ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ?
ತಗೊಂಡಿದ್ದೀನಿ ಸರ್.
ನೀವು ತಾಂಡಿರೋದ ಪಟ್ಲಿ ಮರಿ?
ಹ್ಞೂ ಹ್ಞೂ
ಏನ್ ರೇಟಿಗೆ ತಾಂಡ್ರಣ್ಣ?
ಏಳುವರೆ ಬಿದ್ದವು.
ಒಂದೊಂದು ಏಳುವರೆ ಬಿದ್ದಿದಾವೆ.
ಹ್ಞೂ
ಹಾ ಹಾ ಸಾಕಣ್ಣ?
ಹ್ಞೂ ಸರ್.
ಹ್ಮ್ ಹ್ಮ್ ಏಳುವರೆ ಸಾವಿರ ರೂಪಾಯಿ ಒಂದು ಬಿದ್ದು ಒಂದು.
ಅವು ತಾಂಬೋದು ಮರಿ ಇವೆಲ್ಲ ಲಾಸ್ ಆಗಲ್ಲ.
ಹಾ
ಆಗ ಹಂಗೆ ಒಂದ್ ನಾಲ್ಕು ಮರಿ ಚಿಕ್ಕವನ್ನ ಸೇರ್ಸ್ಬಿಟ್ಟಿರ್ತಾರೆ, ಅವು ಲಾಸ್ ಹೊಡಿತವೆ.
ಹಾ ಅವ ಅಂತವ್ ಲಾಸ್ ಆಗ್ತವೆ.
ಇಲ್ಲ ದೊಡ್ಡ ಮರಿ ಚೆನ್ನಾಗಿದಾವೆ.
ಏಳುವರೆ ಸಾವಿರ ರೂಪಾಯಿ
ಚೆನ್ನಾಗಿದ್ದಾವೆ. ಅದೇ ಅವು ಮೂವು ಅವು ಒಂದ್ ನಾಲ್ಕು ಮರಿ ಲಾಸ್ ಹೊಡಿತವೆ.
ಚೆನ್ನಾಗಿ ಹಾ ಅಂತವ್ ಆಗ ಅಂತವ್ ಇದಾವಲ್ಲ, ಒಂದ್ ನಾಲ್ಕು ಮರಿ ತಗೊಂಡ್ರೆ ಲಾಸ್ ಆಗುತ್ತೆ.
ಹ್ಮ್, ಅವು ವ್ಯಾಪಾರದವ್ರು ಏನ್ ಮಾಡ್ತಾರೆ ಗೊತ್ತಾ, ಅವ್ರಾಗೆ ದುಡ್ಡು ಸಿಗ್ತದ ಅವ್ರಿಗೆ.
ಹಾ ಹೌದೌದು, ಅದ್ರಾಗ ಒಂದ್ ಸಾವಿರ ರೂಪಾಯಿ ಲಾಭ ಸಿಕ್ಕಂಗ.
ಇವೊಂದ್ ಸಾವಿರ ರೂಪಾಯಿ ಸಿಕ್ತಂಗ ಆಗೋಯ್ತು ಮರಿ, ಹ್ಮ್, ಲಾಭ ಸಿಕ್ತಂಗ. ನಾಲ್ಕು ಮರಿ ಸೇರ್ಸಿ ನಾಲ್ಕು ಸಾವಿರ ಬಂದೋಯ್ತು ಅಲ್ಲಿ.
ಅದೇ ತೆಗೆದ್ ತಗಂತೀನಿ ಅಂದ್ರೆ ಇನ್ನ ರೇಟ್ ಹೇಳ್ತಾರೆ.
ರೇಟ್ ಹೇಳ್ತಾರೆ, ಎಂಟು ಕೊಡಲ್ಲ ಅಂತ.
ಹ್ಮ್
ಯಾವ ಚಾನಲ್?
Chandravalli Express.
ಸಿರ್ಗವಳ್ಳಿ, ಚಂದ್ರವಳ್ಳಿ.
ಚಂದ್ರವಳ್ಳಿ. ಹ್ಮ್ ಎಷ್ಟ್ ತಿಂಗಳು ಸಾಕಿ ಮಾರ್ತೀರಾ?
ಸರ್ ನಾನೊಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳು ಸಾಕ್ತೀನಿ ಸರ್.
ಮೂರ್ ತಿಂಗಳು ಸಾಕ್ತೀರಾ.
ಮೂರು ತಿಂಗಳು ಸಾಕು.
ಹ್ಮ್ ಇಲ್ಲೇ Sira ಅಣ್ಣ?
ಇಲ್ಲ ಸರ್, ನಾವು ದೂರ ದೊಡ್ಡಬಳ್ಳಾಪುರ.
ದೊಡ್ಡ ಬಳ್ಳಾಪುರದಿಂದ ಬಂದಿರಾ? ದೊಡ್ಡಬಳ್ಳಾಪುರದಿಂದ ನೋಡ್ರಿ, ದೊಡ್ಡಬಳ್ಳಾಪುರದಿಂದ ಬಂದಿರ Sira ತಗೊಂಡೋಗಕ್ಕೆ ಮರಿನ. ಹಾ ಹಾ ಇದೇ ಟೈಮ್ ಫಸ್ಟ್ ಟೈಮ್ ಬಂದಿರೋದಾ ಅಥವಾ
ಇಲ್ಲ ಇಲ್ಲ ಸರ್, ನಾನು ಅಲ್ಲಿ ಒಂದು ಎರಡು ಸಲ ತಗೊಂಡೋಗಿದ್ದೀನಿ.
ಅಲ್ಲೇ ಒಂದ್ ಎರಡ್ ಸರಿ ತಗೊಂಡೋಗಿ
ನಾವು ಅಕ್ಕಿರಾಂಪುರ, ಅಕ್ಕಿರಾಂಪುರದಲ್ಲಿ ತಾಂತೀವಿ ತಾಂತೀವಿ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ಇಲ್ಲಿಗೆ ಬಂದ್ವಿ.
ಅಕ್ಕಿರಾಂಪುರದಲ್ಲಿ ತಾಂತೀರಾ? ಹಾ ಹಾ ನೋಡ್ರಿ, ಅಕ್ಕಿರಾಂಪುರದಲ್ಲಿ ರೇಟ್ ಜಾಸ್ತಿ ಆಗಿರೋದಕ್ಕೆ Sira ಮಾರ್ಕೆಟಿಗೆ ಬಂದಿದಾರಂತೆ. ಹಾ ಚೆನ್ನಾಗಿದೆ ಅಣ್ಣ. ಫಾರಮ್ಮ ಅಥವಾ ಹೊರಗಡೆ ಬಿಟ್ಟು ಮೇಯಿಸ್ತೀರಣ್ಣ?
ಇಲ್ಲ ಸರ್, ನಾನು ಶೆಡ್ ಒಳಗೆ.
ಶೆಡ್ ಒಳಗೆ. ಹ್ಮ್ ನೋಡ್ರಿ, ಶೆಡ್ ಒಳಗ ಮೇಯಿಸಿ ಒಂದ್ ಮೂರ್ ತಿಂಗಳು ಸಾಕಾಣಿಕೆ ಮಾಡಿ ಮಾರ್ತಾರೆ. ಆಮೇಲೆ ಯಾವ ಮಾರ್ಕೆಟಿಗೆ ತಗೊಂಡು ಹೋಗ್ತೀರಣ್ಣ ಮಾರಕ್ಕೆ?
ಅಕ್ಕಿರಾಂಪುರ. ಹ್ಮ್ ಅಲ್ಲಿ ರೇಟು ಚೆನ್ನಾಗೈತೆ ಅಕ್ಕಿರಾಂಪುರ.
ಅಕ್ಕಿರಾಂಪುರಕ್ಕೆ. ನೋಡ್ರಿ, ಇಲ್ಲಿ ನೋಡ್ರಿ, Sira ಮಾರ್ಕೆಟ್ ಅಲ್ಲಿ ತಗೊಂಡು ಸಾಕಾಣಿಕೆ ಮಾಡಿ ಅಕ್ಕಿರಾಂಪುರದಲ್ಲಿ ತಗೊಂಡು ಮಾರಾಟ ಮಾಡ್ತಾರಂತೆ. ಆ ಲಾಭ ತೆಗಿತೀರಣ್ಣ, ಏನ್ ತೊಂದ್ರೆ ಇಲ್ಲ.
ಏನ್ ತೊಂದ್ರೆ, ಮರಿ ಸಾಯ್ಲಿಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ.
ಮರಿ ಸಾಯ್ಲಿಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ.
ಸಾಯ್ಲಿಲ್ಲ ಅಂದ್ರೆ ಏನ್ ತೊಂದ್ರೆ.
ಹಾ
ಈ ತಗೊಂಡುವಾಗ ಒಂದ್ ಎರಡು ಕಾಸು ಉಳಿದಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಲಾಭ ಬರ್ತದೆ.
ಹಾ ಹಾ
ತಗೊಂಡುವಾಗ ಕೊಟ್ಬಿಟ್ಟಿದ್ರು ನಾವು ಏನು ಮರಿ ಸಾಯ್ಲಿಲ್ಲ ಅಂದ್ರೆ ಇವು ಅಷ್ಟು ಏನ್ ಲಾಸ್.
ಹ್ಮ್ ಈಗ ಅಣ್ಣ, ಈಗ ಖರ್ಚು ಎಷ್ಟಾಗುತ್ತೆ ಅಣ್ಣ ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗಕ್ಕೆ?
ಇಲ್ಲಿಂದ ನನಗೆ ಒಂದ್ ಮೂರ್ ಸಾವಿರ ರೂಪಾಯಿ ಟೆಂಪೋ ಮಾಡಿ ಮೂರ್ ಸಾವಿರ ಮೂರುವರೆ ಕೇಳ್ತಾರೆ.
ಮೂರು ಮೂರುವರೆ.
ನಮ್ಮ ಫ್ರೆಂಡ್ದೇ ಆಗಿರೋದು ಮೂರ್ ಸಾವಿರ.
ಅಲ್ಲಿ ಇಲ್ಲಿ ಯಾರನ್ನ ಕೈ ಅಂದ್ರೆ ಒಂದ್ ನಾಲ್ಕು ಸಾವಿರ ರೂಪಾಯಿ. ಹಾ ಹಾ ಯಾರು ಕೇಳಲ್ಲ.
ಇಲ್ಲ, ಇಲ್ಲಿ ಇಲ್ಲಿ ಕೇಳಲ್ಲ. ಈ ಈ ಸಂತೆಯಿಂದ ಹೋಗಕ್ಕೆ ಯಾರು ಕೇಳಲ್ಲ.
ಹಾ ಹಾ
ಶ್ರೀರಾಮ್ಪುರದಾಗ ಯಾರು ಕೇಳಲ್ಲ, ಇಲ್ಲೂ ಕೇಳಲ್ಲ.
ಕೇಳಲ್ಲ,
ಆ ಕಡೆ ಜಾಸ್ತಿ ದೂರದಿಂದ ತರುವಾಗ ಕೇಳ್ತಾರೆ.
ಕೇಳ್ತಾರೆ. ಹಾ ನೋಡ್ರಿ, ಇವತ್ತು Sira ಮಾರ್ಕೆಟ್ನಾಗ ಇದ್ದೀನಿ. ಸಾಕಾಣಿಕೆ ಕುರಿ ಮರಿ ತೋರಿಸ್ತೀನಿ. ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ಮಾರ್ಕೆಟ್ ಇದು Sira ಮಾರ್ಕೆಟ್. ನೋಡ್ರಿ, ತೋರಿಸ್ತೀನಿ ಹೆಂಗಿದಾವೆ ಸಾಕಾಣಿಕೆ ಕುರಿ ಮರಿ. ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟು?
ಎಂಟು ಸಾವಿರದ ಇನ್ನೂರು ಅಣ್ಣ.
ಎಂಟು ಸಾವಿರದ ಇನ್ನೂರು. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಅವರು ಆರು ಸಾವಿರದ ಐನೂರು.
ಆರು ಸಾವಿರದ ಐನೂರು, ಆರು ಸಾವಿರದ ಮುನ್ನೂರು ಹಂಗೆ ಕೇಳ್ತಿದಾರಂತ ನೋಡ್ರಿ.
ಹಾಂ,
ಏನ್ ರೇಟ್ ಅಣ್ಣ ಲಾಸ್ಟ್ ರೇಟು?
ಏಳುವರೆ ಕಮ್ಮಿ.
ನೋಡಿ, ಏಳುವರೆ ಕಮ್ಮಿ ಇಲ್ಲ ಅಂದ್ರೆ ಚೆನ್ನಾಗಿದಾವೆ ಮರಿಗಳೆಲ್ಲ, ಕೊಂಬು ಗಿಂಬು ಎಲ್ಲ ಹೊರಟದಾವೆ. ಅಣ್ಣಾರು ವಾರ ವಾರ ಬರ್ತಾರೆ. ಇಲ್ಲಿರ್ತಾರೆ ನೋಡ್ರಿ, ಇವರೇ ಅಣ್ಣಾರು ಓನರು, ಇವರೇ ವಾರ ವಾರ ಇರ್ತಾರೆ. ಅಣ್ಣಾರು ವಾರ ವಾರ ಇರ್ತಾರೆ.
ಅವ್ರು ಇರ್ತಾರೆ, ನಾವು ನಮ್ಮವೇ ಮರಿ
ಹ್ಮ್ ಇವು ನಿಮ್ಮವ ಮರಿ, ಇವ್ರವಂತ ಮರಿ, ಸಾರಿ ಕಂಡ್ರೆ ಇವ್ರವಂತ ಮರಿ, ವಾರ ವಾರ ಇರ್ತಾರೆ. ಚೆನ್ನಾಗಿದಾವ ಮರಿಗಳು,
ಮೇಸಿರೋ ಮನೆಯಲ್ಲಿ.
ಮನೇಲೆ ಮೇಯ್ಸಿರವಂತ ನೋಡ್ರಿ ಮರಿಗಳು.
ದೊಡ್ಡವಿದ್ವು, ಮಾರಾಕ್ಬಿಟ್ರು.
ದೊಡ್ಡವು ಮಾರಿದ್ರಾ? ಹಾ ಹಾ.
ಇವಾಗ ಇವು ಇವು ಮಾರಾಕಿ ದೊಡ್ಡ ವೀಲಾಗಿರೋ ತಗೊಂಡೋಗೋಣ ಅಂತ.
ಇವು ಕೊಟ್ಟು ಬೇರೆ ತಗೊಂಡೋಗೋಣ ಅಂತ. ಚೆನ್ನಾಗಿದೆ ನೋಡ್ರಿ ಮರಿಗಳು. ಬರೋರು ಬರ್ಬೋದು. ಸಾಕಾಣಿಕೆ ಫಾರಂ ಸಾಕಾಣಿಕೆ ಮಾಡೋರಿಗೆ ಒಳ್ಳೊಳ್ಳೆ ಮರಿ ಇಲ್ಲಿ ಸಿರಾದಾಗೆ.
ಹಾಂ ಹಾಂ, ಅದಕ್ಕೋಸ್ಕರನೇ ನಾವು.
ಹ್ಮ್ ಬ್ಲಾಕ್ ಅಂಡ್ ವೈಟ್ ನೋಡ್ರಿ ಮರಿಗಳು, ಬ್ಲಾಕ್ ಅಂಡ್ ವೈಟ್ ಮರಿಗಳು ಇವು. ಏ ಯೂಟ್ಯೂಬ್ನಾರ್ರಿ, ಏನ್ ರೇಟ್ ಹೇಳ್ತೀರಣ್ಣ?
ನಾವು ಎಂಟೂವರೆ ಹೇಳ್ತಾ ಇದ್ದೀವಿ.
ಎಂಟೂವರೆ ಸಾವಿರ ಹೇಳ್ತಿದಾರೆ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟಾಗೆ?
ಮಾರ್ಕೆಟ್ನಾಗೆ
ಏಳು ಸಾವಿರ ರೂಪಾಯಿ ಹಂಗೆ ಕೇಳ್ತಿದಾರೆ ಅಂತ ಮಾರ್ಕೆಟಾಗೆ. ಚೆನ್ನಾಗಿದಾವ ಮರಿಗಳು ನೋಡ್ರಿ. ಫುಲ್ಲು ಮರಿ ಕುರಿ ಇದಾವೆ, ಆದ್ರೂ ಕೊಂಬೊರಟೆ ಇದಾವೆ ನೋಡ್ರಿ. ಮರಿ ಕುರಿಗಳು ಎಲ್ಲ ಕೊಂಬೊರಟೆ ಇದಾವೆ, ಏನ್ ತೊಂದ್ರೆ ಇಲ್ಲ ಸಾಕಾಣಿಕೆ ಮಾಡೋರಿಗೆ. ನೋಡೋಣ ಅಣ್ಣನ್ ಕೇಳೋಣ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏಳುವರೆ ಎಂಟು ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ? ಮರಿ ಮರಿ ಮೇಲೆ ಡಿಪೆಂಡ್ ಅಂತ ನೋಡ್ರಿ.
ಕಮ್ಮಿ ಕೊಡಲ್ಲ.
ನೋಡ್ರಿ ಅಲ್ಲೇ ವ್ಯಾಪಾರ ಆಗಿದ್ದಂಗೆ ಇದಾವೆ, ಎಲ್ಲ ಗಾಡಿಗೆ ಹಾಕೊಂಡಿದ್ದಾರೆ. ವ್ಯಾಪಾರ ಆಗಿರವ ಇನ್ನ ಇಳಿಸಿಲ್ಲ ಅಣ್ಣ. ಏನ್ ರೇಟಿಗೆ ಆದ್ವಣ್ಣ ವ್ಯಾಪಾರ? ಏನ್ ರೇಟಿಗೆ ಆದ್ವಣ್ಣ ವ್ಯಾಪಾರ? ಎಂಟೂವರೆ ಸಾವಿರ ರೂಪಾಯಿ ಹಿಂಗ್ ವ್ಯಾಪಾರ ಆದ್ವು ಅಂತ ನೋಡ್ರಿ ಇವು ಗಾಡಿಯಾಗಿರೋ. ಇದೇ ಹಿಂಡಾಗ ಆಗಿದ್ದಣ್ಣ? ಇದೇ ಹಿಂಡಲ್ಲಿ ಆಗಿದ್ದ ನೋಡ್ರಿ, ಇದೇ ಹಿಂಡಲ್ಲಿ ಆಗಿದ್ದಂತೆ ಎಂಟೂವರೆ ಸಾವಿರ ರೂಪಾಯಿ ಒಂದು. ಇವರೇ ಓನರ್, ಇವರೇ ಕೊಟ್ಟಿರೋದು ಎಂಟೂವರೆ ಸಾವಿರ ರೂಪಾಯಿ ಹಂಗ್ ಒಂದು. ನೀವ ತಗೊಂಡಿದ್ದು? ನೀವ ತಗೊಂಡಿದ್ದು ಎಂಟೂವರೆ ಸಾವಿರ ಹಂಗ್ ತಗೊಂಡ್ರ ಸಾಕ ಕಣ? ಎಲ್ಲಿ ಫಾರಮ್ ಆಯ್ತಾ?
ಮಾಡಿದ್ವಿ.
ಹೊಸ ಫಾರಮ್ ಎಲ್ಲಿ ಮಾಡಿರಣ್ಣ ಫಾರಮ್? ಹೊಸ್ತುರ್ಗ? ಹಾ ಹಾ, ಹೊಸ್ತುರ್ಗದ ಫಾರಮ್ ಮಾಡಿದಾರ ಅಂತ ನೋಡ್ರಿ. ಮಾಡ್ತೀನಿ ಇವ್ರದ್ದು ಒಂದು ವಿಡಿಯೋ ಹೊಸ್ತುರ್ಗಕ್ಕೆ ಹೋಗಿ. ಎಷ್ಟು ಸಾಕ್ಬೋದಣ್ಣ ಫಾರಮ್ನಾಗೆ?
ನಲವತ್ತೆಂಟು ಸಾಕು.
ನಲವತ್ತೆಂಟು. ಹೊಸ ಮಾಡಿರ ಮಾಡಿ ಮಾಡಿ ನೋಡ್ರಿ. ಎಲ್ಲ ಎಲ್ಲ ಲಾಂಗ್ ಮರಿ, ಎಲ್ಲ ಒಂದೂವರೆ ಇಂಚ್ ಎರಡು ಇಂಚ್ ಕೊಂಬು. ಯಾವಕ್ಕೂ ಕೊಂಬು ಕೊಂಬು ಸಣ್ಣವ ಇದಾವ ಅನ್ನಂಗಿಲ್ಲ, ಎಲ್ಲ ಕೊಂಬು ದೊಡ್ಡವೇ ಇರೋದು. ಏನ್ ರೇಟ್ ಹೇಳ್ತೀರಿ ಅಣ್ಣ ಈ ವಾರ?
ಇವ ಇವು ಹನ್ನೆರಡುವರೆ ಹೇಳ್ತೇನೆ.
ಹಾ, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳಿದಾರೆ ಅಣ್ಣಾರು. ಏನ್ ರೇಟಿಗೆ ಕೇಳ್ತೀರ ಅಣ್ಣ ಮಾರ್ಕೆಟಾಗೆ?
ಇವ ಒಂಬತ್ತುವರೆ.
ಹಾ, ಒಂಬತ್ತುವರೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಹಾಂ, ಒಂದು ಹತ್ತುವರೆ.
ನೋಡ್ರಿ, ಹತ್ತುವರೆ ಸಾವಿರ ರೂಪಾಯಿ ಅಂತ ಒಂದು ಮಾಡ್ಕೊಡ್ತಾರಂತೆ ಇವರೇ ಓನರ್. ಚೆನ್ನಾಗಿದಾವ ಮರಿಗಳು, ಎಲ್ಲ ಲಾಂಗ್ ಇದಾವೆ, ಗಟ್ಟಿ ಮರಿಗಳು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಏಳುವರೆ ಹೇಳ್ತೀನಿ.
ಏಳುವರೆ ಸಾವಿರ ರೂಪಾಯಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟಾಗೆ?
ಮಾರ್ಕೆಟ್ನಾಗ ಆರೂವರೆ ಕೇಳ್ತಾರೆ.
ಆರೂವರೆ ಕೇಳ್ತಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ಇನ್ನು ನೂರ ಐನೂರು ಬಂದ್ರೆ ಕೊಡ್ತಾರೆ.
ನೋಡ್ರಿ, ನೂರ ಇನ್ನೂರು ರೂಪಾಯಿ ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು. ನೂರ ಇನ್ನೂರು ರೂಪಾಯಿ ಬಂದ್ರೆ ಬಿಟ್ಕೊಟ್ಟೋಗ್ಬಿಡ್ತೀನಿ ಅಣ್ಣ. ನಂಗೆ ಐನೂರು ಸಾವಿರ ರೂಪಾಯಿ ತನಕ ತಡೆಯರಲ್ಲ. ಚೆನ್ನಾಗಿದಾವ ಮರಿ ಎಲ್ಲ.
ಆರೂವರೆ ಹಂಗೆ ಹಾಕೊ ಬಂದಿದ್ದೀನಿ.
ಆರೂವರೆ ಹಂಗೆ ಅಕ್ಕಂಬಂದಿದ್ದಾರೆ, ಆರೂವರೆ ಹಂಗೆ ಅಕ್ಕ ಬಂದಿದಾರಂತೆ.
ನೂರ ಐನೂರ ಬಂದ್ರೆ ಕೊಡ್ತಾರೆ.
ನೂರ ಇನ್ನೂರು ಬಂದ್ರೆ ಬಿಟ್ಕೊಟ್ಬಿಡ್ತಾರಂತೆ. ಅಣ್ಣ ವಾರ ವಾರ ಬರ್ತೀರಾ?
ಹ್ಞೂ, ವಾರ ವಾರ.
ಚೆನ್ನಾಗಿದಾವ ಮರಿಗಳು, ವೈಟ್ ಅಂಡ್ ಬ್ಲ್ಯಾಕು ಎಲ್ಲ ಚೆನ್ನಾಗಿದಾವ ನೋಡ್ರಿ, ಮರಿಗಳೆಲ್ಲ ಚೆನ್ನಾಗಿದಾವ ನೋಡ್ರಿ. ಇವ್ರೆ ನೂರ ಇನ್ನೂರ ಬಂದ್ರೆ ಬಿಟ್ಕೊಡ್ತೀನಿ ಅನ್ಬಿಟ್ರು. ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು ಅಣ್ಣ. ನಾನು ಇನ್ನೂ ಒಂದೂವರೆ ಸಾವಿರ ಕಾಯ್ತೀನಿ, ಏಳ್ನೂರಕ್ಕೆ ಕಾಯ್ತೀನಿ ಅನ್ನಂಗಿಲ್ಲ. ಏನ್ ರೇಟ್ ಹೇಳ್ತೀಯ ಅಣ್ಣ ಈ ವಾರ?
ಏಳುವರೆ ಹೇಳ್ತೀನಿ ಅಣ್ಣ.
ಏಳುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳ್ತೀರ ಅಣ್ಣ?
ಹಾಂ,
ಏನ್ ರೇಟ್ ಕೇಳ್ತೀರ ಮಾರ್ಕೆಟಾಗೆಲ್ಲ?
ಆರು ಆರೂವರೆ,
ಆರು ಆರೂವರೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಒಂದು ಆರೂವರೆ ಬಂದು ಬಿಡ್ತೀನಿ.
ನೋಡ್ರಿ ಅಣ್ಣರು ಅಷ್ಟೇ ಒಂದೇ ರೇಟ್ ಹೇಳ್ತಿರೋದು.
ನಮ್ಮ
ಹಾ, ಹಂಗೆ ಹಿಂಗೆ ಜಗ್ಗಾಡೋದು ಗಿಗ್ಗಾಡೋದಿಲ್ಲ ಅಣ್ಣಂತಾಗೆ. ಚೆನ್ನಾಗಿದಾವ ಮರಿಗಳೆಲ್ಲ ನೋಡಿ. ಫಾರಮ್ನ ಸಾಕಾರು ಸಿರಾಕ್ ಬನ್ನಿ, ನಾನು ಫಾರಮ್ನ ಸಾಕ್ತೀನಿ ಅನ್ನೋರು ಸಿರಾದಾಗ ಒಳ್ಳೆ ಮರಿ ಸಿಗ್ತವೆ ನೋಡ್ರಿ. ಮರಿ ಎಲ್ಲವೂ ಚೆನ್ನಾಗಿದಾವೆ. ಅವರೇ ಓನರು. ಹೇಳೋಣ ಮೊಬೈಲ್ ನಂಬರ್ ಹೇಳೋಣ.
ಒಂದು ಒಂಬತ್ತು ನಾಲ್ಕು ನಾಲ್ಕು ಎರಡು ನಾಲ್ಕು ನಾಲ್ಕು ಸೊನ್ನೆ.
ನೋಡ್ರಿ ಮರಿಗಳೆಲ್ಲ ಬಹಳ ಚೆನ್ನಾಗಿದಾವೆ. ನಮ್ಮ ಸೈಡು ಹಿರಿಯೂರು, ಚಿತ್ರದುರ್ಗ, ಹೊಸದುರ್ಗ ಬರ್ತಾವಲ್ಲ ಆ ಸೈಡ್ ಮರಿಗಳು ಚೆನ್ನಾಗಿದಾವೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ತಗೊಂಡಿರೋದಣ್ಣ.
ತಾಂಡ್ರಾ ಯಜಮಾನ್ರದಾಗೆ ತಾಂಡ್ರಾ? ಏನ್ ರೇಟ್ ಬೇರೆ ಕಡೆನೇ ತಾಂಬಂದ್ರಿ?
ಇಲ್ಲ, ಬೇರೆ ಕಡೆಗೆ ತಗೊಂಡಿದ್ದು.
ಏನ್ ರೇಟಿಗೆ ತಾಂಬಂದ್ರಣ್ಣ?
ಏಳುವರೆ ಒಂದು ಮರಿ ಏಳುವರೆ.
ಏಳುವರೆ ಸಾವಿರ ರೂಪಾಯಿ ಹಂಗೆ ತಾಂಬಂದ್ರಿ. ಒಂದು ಮರಿ ಏಳುವರೆ ಸಾವಿರ ರೂಪಾಯಿ ಹಂಗೆ ವ್ಯಾಪಾರ ಆಗಿದೆ ನೋಡ್ರಿ. ಚೆನ್ನಾಗಿ ಅಣ್ಣ. ಸಾಕಕ್ಕಣ?
ಹಾಂ, ಹ್ಞೂ, ಸಾಕು.
ಏನ್ ಫಾರಮ್ ಐತಾ ಮನೆ ಹತ್ರ?
ಇಲ್ಲ, ಮನೆಯಲ್ಲಿ.
ಮನೆಯಲ್ಲೇ ಸಾಕಕ್ಕಂತೆ. ಏಳುವರೆ ಸಾವಿರ ರೂಪಾಯಿ ಒಂದು ತಗೊಂಡಿದಾರೆ. ಹೆಂಗಿತ್ತಣ್ಣ ಮಾರ್ಕೆಟ್ ರೇಟ್ ಇವತ್ತು?
ಇವತ್ತು ಮರಿ ಇದ್ದಂಗೆಲ್ಲ ಐತೆ.
ಮರಿ ಇದ್ದಂಗೆ ಐತೆ. ಹಾಂ ಹಾಂ. ನೀವು ಇಲ್ಲೇ ಸಿರೋದಾರ?
ಇಲ್ಲ, ದೊಡ್ಡನಹಳ್ಳಿ ಮಗಳ ಹತ್ರ.
ಈ ವೈಟ್ ಮರಿ ಸಾಕಲ್ವಾ ನೀವು?
ಎಲ್ಲ ಯಾವ ಸಿಕ್ಕರೆ ಅವನೇ ಸಾಕ್ತೀವಿ ಅವನೇ.
ಯಾವ ಸಿಕ್ಕರೆ ಅವೇ ಸಾಕ್ತೀರಾ? ಹಾ ಹಾ. ನೋಡ್ರಿ ಚೆನ್ನಾಗಿದಾವೆ ಮರಿಗಳು. ಏಳುವರೆ ಸಾವಿರ ರೂಪಾಯಿ ಹಂಗೆ ತಗೊಂಡ್ರಂತೆ. ಎಷ್ಟು ಒಂದ್ ಮೂರ್ ತಿಂಗಳು ಸಾಕ್ ಮಾರ್ತೀರಣ್ಣ? ಒಂದ್ ಒಂದೂವರೆ ತಿಂಗಳು ಸಾಕ್ ಮಾರ್ತೀರಾ ಅಷ್ಟೇ
ಒಂದೂವರೆ ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳೊಳಗೆ,
ಒಳಗೆ? ಅಣ್ಣ ಸಾಕಾಣಿಕೆ ಮಾಡಿ ಮಾರೋರು ಹಂಗೆ ಮಾಡ್ಬೇಕಲ್ಲ ಅಣ್ಣ, ಒಂದೂವರೆ ತಿಂಗಳು ಎರಡು ತಿಂಗಳು. ಒಬ್ಬರು ಆರು ತಿಂಗಳು ಎಲ್ಲ ಸಾಕ್ತಾರೆ, ಫುಡ್ಡಿಂದ ಹೊಡ್ತಾ ಬೀಳ್ತದೆ.
ಒಂದೂವರೆ ಎರಡು ತಿಂಗಳೊಳಗೆ, ಎರಡು ತಿಂಗಳೊಳಗೆ ಮೂರು ಸಾವಿರ ರೂಪಾಯಿ ಲಾಭ ಒಂದು ಮರಿಗೆ.
ಎರಡು ತಿಂಗಳು ಒಳಗೆ ನೋಡ್ರಿ ಅಣ್ಣಾರು ಒಂದ್ ಎರಡು ತಿಂಗಳೊಳಗೆ ಮೂರ್ ಸಾವಿರ ರೂಪಾಯಿ ಒಂದ್ ಮರಿ ತೆಗಿತೀರಾ?
ಒಂದು ತೆಗೆದು ಮೂರು ಸಾವಿರ ರೂಪಾಯಿ ಲಾಭ ಬರುತ್ತೆ.
ಹಾ ಅಣ್ಣ ಎಷ್ಟು ವರ್ಷದಿಂದ ಮಾಡ್ತೀರಣ್ಣ ಕುರಿ ಸಾಕು?
ನಮ್ದು ಇದೊಂದೆಲ್ಲ ರೇಷ್ಮೆ ಇದು ಎರಡು.
ರೇಷ್ಮೆನೂ ಇದೆ. ಹಾ ಅಣ್ಣಾರ್ದು ರೇಷ್ಮೆನೂ ಇದೆ ಅಂತ ನೋಡ್ರಿ. ಹಾ ಹಾ.
ಏನ್ ರೇಟ್ ಹೇಳಿದ್ರಣ್ಣ?
ಹತ್ತುವರೆ ಹೇಳಿದ್ವಿ.
ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟಾಗೆ?
ಎಂಟೂವರೆ ಎಂಟು
ಹಾ, ಎಂಟು ಎಂಟೂವರೆ. ಏನ್ ರೇಟಿಗೆ ಬಿಟ್ಟು ಕೊಡ್ತೀರಣ್ಣ?
ನಾವು ಎಂಟೂವರೆ ಒಂಬತ್ತು ಸಾವಿರ ಗಂಟೆ ಬರ್ತೀವಿ.
ಎಂಟೂವರೆ ಒಂಬತ್ತಕ್ಕೆ ಬಂದ್ರೆ ಬಿಟ್ಟು ಕೊಟ್ಬಿಡ್ತಾರ. ಚೆನ್ನಾಗಿದಾವೆ ಎಲ್ಲ, ಕೊಂಬೊಲ್ಟೆ ಅದಾವ ಎಲ್ಲ, ಅಮ್ಮಿನ ಗಟ್ಟೆ ಎಳಗ ಮರಿ ಕೊಂಬೊಲ್ಟೆ ಅದಾವ ನೋಡ್ರಿ. ಎಲ್ಲ ಲಾಂಗ್ ಮರಿ ಮತ್ತೆ ನೋಡ್ರಿ.
ಎಲ್ಲ ಗುಂಡ.
ನೋಡ್ರಿ, ಇವ್ರದ್ದು ವಿಡಿಯೋ ವಾರ ವಾರ ಮಾಡ್ತಾ ಇರ್ತೀನಿ. ಪ್ರತಿ ವಾರಾನು ಬಂದಾಗೆಲ್ಲ ಇವ್ರದ್ದು ವಿಡಿಯೋ ಮಾಡ್ತಾನೆ ಇರ್ತೀನಿ.
ಬನ್ನಿ ಸರ್, ಬನ್ನಿ ಸರ್.
ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಸರ್.
ಆರೂವರೆ ಸಾವಿರ ನೋಡ್ರಿ. ಇವು ಆರೂವರೆ ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣರು. ವಾರ ವಾರ ವಿಡಿಯೋ ಮಾಡ್ತಿರ್ತೀನಿ. ಇವ್ರೆ ಪ್ರತಿ ವಾರ ಬರ್ತಾರೆ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಸರ್, ನಮ್ದು ಏಳುವರೆ ಸರ್, ಆರೂವರೆ ಬಂದು ನಿಮ್ಗೆ ಎಲ್ಲ ಕೊಟ್ಬಿಡ್ತೀನಿ ಸರ್.
ನೋಡ್ರಿ, ಏಳುವರೆ ಸಾವಿರ ರೂಪಾಯಿ ಹೇಳ್ತಾರೆ.
ಏಳುವರೆ ವ್ಯಾಪಾರ, ಆರೂವರೆ ಬಂದ್ರೆ ಕೊಟ್ಬಿಡ್ತೀನಿ.
ಅಲ್ಲೇ ಕೊಟ್ಟಂಗೈತ್ ಮರಿಗಳು.
ಹ್ಞೂ ಸರ್, ಎಲ್ಲ ಕೊಟ್ಟು ಖಾಲಿ ಆಯ್ತು.
ಎಷ್ಟ್ ಮರಿ ಕೊಟ್ರಿ?
ಸರ್, ಐವತ್ತು ಮರಿ ಇತ್ತು, ಐವತ್ತರಲ್ಲಿ ಇನ್ನು ಒಂದು ಐದು ನಲ್ವತ್ತೈದು ಹೋಗಿದೆ.
ನಲವತ್ತೈದು ಹೋಗಿದಾವಂತ, ಐವತ್ತರ ತಂದವ್. ಏನ್ ರೇಟಿಗೆ ಕೊಟ್ರಣ್ಣ?
ಸರ್, ಅವೆಲ್ಲ ಏಳುವರೆ ಕೊಟ್ರಿ, ಅವು ಇಟ್ಕೊಂಡು ಮರಿ.
ಹಾ, ಇಟ್ ಇಟ್ಕೊಂಡ್ ಮರಿ ಆರ್ಸ್ಕೊಂಡ್ ಹೋಗಿದಾರೆ.
ಹೌದು ಸರ್. ಹಾಂ, ಓಕೆ ಸರ್.
ಹೇಳಣ್ಣ ನಂಬರು.
Nine double eight zero nine double eight zero ಆಯ್ತಾ, six four double nine four one, Nagaraju ಅಂತ.
ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ?
ಏಳುವರೆ.
ಏಳುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಆರು ಸಾವಿರ, ಆರು ಮುನ್ನೂರು.
ಆರು ಸಾವಿರ, ಆರು ಸಾವಿರದ ಮುನ್ನೂರು ಕೇಳ್ತಾರಂತ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಏಳು ಏಳು ಸಾವಿರ, ಒಂದು ಆರು ಎಂಟುನೂರು ಬಂದು ಕೊಡ್ತೀವಿ.
ಆರು ಎಂಟ್ನೂರು ಬಂದ್ರೆ ಬಿಟ್ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗಿದಾವೆ ಎಲ್ಲ, ಮೇಯ ಮರಿನೇ ಇರೋದು, ಯಾವ ಹಾಲು ಕುಡಿಯೋವಿಲ್ಲ ನೋಡಿ. ಎಲ್ಲ ಹೆಣ್ಣು ಗುರಿ ಇದಾವೆ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಣು ಗುರಿ? ಹಾ, ಅಲ್ಲಿ ಅಣ್ಣಾರಂತೆ. ಚೆನ್ನಾಗಿದಾವೆ ನೋಡ್ರಿ ಹೆಣ್ಣು ಗುರಿ. ನೋಡೋಣ, ಏನ್ ರೇಟ್ ಹೇಳಿದ್ರಣ್ಣ ಹೆಣ್ಣು ಗುರಿ?
ಹಣ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ನೋಡ್ರಿ, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಹೋಗ್ತಾ ಇರ್ತವೆ ಅಷ್ಟೇ. ಕುರಿ ಕೋತಿ ಹೋಗ್ತಾ ಇರ್ತವೆ.
ಓಕೆ ಓಕೆ ಓಕೆ. ಕುರಿ ಮೇಲೆ ಡಿಪೆಂಡ್, ಮಾಲ್ ಮೇಲೆ ಡಿಪೆಂಡ್. ಕಾಸು ಕೊಟ್ಟಂಗೆ ಕಜ್ಜಾಯ ಅನ್ನಂಗೆ ಮಾಲ್ ಮೇಲೆ ಡಿಪೆಂಡ್. ಚೆನ್ನಾಗಿದಾವೆ ಹೆಣ್ಣು ಗುರಿ ಎಲ್ಲ. ಅಣ್ಣ, ಎಲ್ಲ ಈಲ್ ಆಗಿದಾವ ಇನ್ನೂ ಇಲ್ಲ ಅಣ್ಣ?
ಹಣ ಗಬ್ಬಾಗಿವೆಲ್ಲ.
ಎಲ್ಲ ಗಬ್ಬಾಗ್ಯದ, ಫಸ್ಟ್ನೇ ಗಬ್ಬು ನೋಡ್ರಿ, ಎಲ್ಲ ಫಸ್ಟ್ನೇ ಗಬ್ಬಾಗ್ಯದಾವ ಅಂತೆ. ಅಣ್ಣ, ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
ಇವಾಗ ಹತ್ತುವರೆ.
ಹತ್ತುವರೆ ಸಾವಿರ ರೂಪಾಯಿ ಒಂದು. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟಾಗೆ?
ಮಾರ್ಕೆಟ್ ಅವರು ಎಂಟೂವರೆ ಒಂಬತ್ತು ಕೇಳ್ತಾರೆ.
ಎಂಟೂವರೆ ಒಂಬತ್ತು ಕೇಳ್ತಾರೆ ಅಂತ ಅಣ್ಣ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ?
ನಾವು ಒಂದು ಒಂಬತ್ತು ಒಂಬತ್ತುವರೆ ಆದ್ರೂ ಕೊಡ್ತೀವಿ.
ಒಂಬತ್ತು ಒಂಬತ್ತುವರೆ ಆದ್ರೆ ಕೊಡ್ತಾರೆ. ಕರೆಕ್ಟ್ ಆಯ್ತು ನೋಡ್ರಿ. ರೇಟ್ ಹೇಳೋದ್ರಾಗೂ ಒಂದು ಇದೇ ಐತೆ, ಮಾತಾಡಕ್ಕೂ ಒಂದು ಇದೇ ಐತೆ.
ಹೌದೌದು ಹೌದೌದು. ಸುಮ್ಮನೆ ಬಾಯಿ ಬಂದಾಗ ಹೇಳೋದು ಇದು ಮಾಡೋದಲ್ಲ.
ಹೌದೌದು ಅಣ್ಣ, ಬಾಯಿಗೆ ಬಂದಂಗೆ ಹೇಳಿ ಇದು ಮಾಡೋದಲ್ಲ. ಕರೆಕ್ಟ್ ನೋಡಿ, ಕರೆಕ್ಟಾಗಿ ಹೇಳಿದ್ರು. ಎಲ್ಲ ನಾಲ್ಕೂವರೆ ಸಾವಿರ ರೂಪಾಯಿ ಹಂಗೆ ಹೇಳ್ತಿದಾರೆ. ನಾಲ್ಕೂವರೆ ಸಾವಿರ ಹೇಳ್ತಿದ್ದೀರ ಅಣ್ಣ? ನಾಲ್ಕೂವರೆ ಸಾವಿರ ರೂಪಾಯಿ ಇವು ಎಲ್ಲ ಓತ ಮರಿನೇ.
ಇವಣ
ಆರು ಆರೂವರೆ ಹಂಗೆ ಹೇಳಿ.
ನೋಡ್ರಿ, ಇವು ಆರು ಆರೂವರೆ ಹೆಂಗೆ ಹೇಳ್ತಾರೆ. ಓತ ಮರಿ ಎಲ್ಲ ಚೆನ್ನಾಗಿದಾವೆ. ಅವು ಓತ ಮರಿ ಭಾಳ ಚೆನ್ನಾಗಿದಾವೆ, ಇವು ಚೆನ್ನಾಗಿದಾವೆ ಎಲ್ಲ ನೋಡ್ರಿ. ಅಲ್ಲೇ ಮೇಯ್ತಿದಾವೆ, ಮೇವು ಎಲ್ಲ ಹಾಲು ಬಿಟ್ಟಿದಾವೆ ಮೇಯ ಮರಿ. ಅಣ್ಣ ಏನ್ ರೇಟ್ ಅಣ್ಣ ಕೆಂಗ್ ಕೆಂಗುರಿ?
ಹೆಂಗು ಹನ್ನೊಂದು ಸಾವಿರದ ಹಿಂಗೆ.
ಹನ್ನೊಂದು ಸಾವಿರದ ಐನೂರು ರೂಪಾಯಿ. ಹನ್ನೊಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾರೆ ನೋಡ್ರಿ ಕೆಂಗುರಿ. ಚೆನ್ನಾಗಿದಾವೆ ಎಲ್ಲ, ದೊಡ್ಡವೇ ಎಲ್ಲವು. ಹನ್ನೊಂದು ಸಾವಿರದ ಐನೂರು ರೂಪಾಯಿ ಇವರೇ ಓನರ್. ನೋಡ್ರಿ ಬ್ಲಾಕ್ ಮರಿ ಚೆನ್ನಾಗಿದಾವೆ. ಏನ್ ರೇಟ್ ಹೇಳ್ತೀರಣ್ಣ?
ಹನ್ನೊಂದುವರೆ ಹಂಗೆ ಹೇಳ್ತೀನಿ.
ನೋಡ್ರಿ ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಅಣ್ಣಾರು. ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ?
ಹತ್ತು ಸಾವಿರ ಹಂಗೆ ಕೇಳ್ತಿದ್ರಣ್ಣ.
ಹತ್ತು ಸಾವಿರ ಹಂಗೆ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
ನಾವು ಒಂದು ಹತ್ತುವರೆ ಬಂದ್ರೆ ಬಿಡೋಣ.
ಹತ್ತು ಸಾವಿರ ರೂಪಾಯಿ ಕೇಳ್ತಾರೆ, ಹತ್ತುವರೆಗೆ. ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು, ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ. ಚೆನ್ನಾಗಿದಾವೆ ಮರಿಗಳೆಲ್ಲ, ಚೆನ್ನಾಗಿ ಸಾಕಿದಾರೆ ನೋಡ್ರಿ. ಟಗರ್ ಹೆಂಗೈತೆ, ಭಾಳ ಚೆನ್ನಾಗೈತೆ ಟಗರ್, ಕೆಂಗ್ ಟಗರ್.
ಕೇಳಿದ್ವಿ ಇಪ್ಪತ್ತೊಂದು ಸಾವಿರ.
ಇದು ಚೆನ್ನಾಗಿದೆ ಟಗರು. ಏನ್ ರೇಟ್ ಹೇಳ್ದೆ ಅಣ್ಣ ಟಗರು ಇದು? ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಟಗರು?
ಅದನ್ನ ಅದು ಮೂವತ್ತೈದು ಹೇಳ್ತಾ ಇದೀನಿ.
ಹಾ, ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಎಷ್ಟಲ್ಲಿ ಮಾಡೈತೆ ಅಣ್ಣ?
ಅದು ಆರಲ್ಲ,
ಆರಲ್ಲು. ಇದು ಅಣ್ಣ?
ಇದು ಅಷ್ಟೇ.
ಇದು ಅಷ್ಟೇ, ಇದು ಆರಲ್ಲಾಗೆ ಐತಣ್ಣ.
ಹಾ,
ಹಾಂ ಹಾಂ. ಏನ್ ರೇಟಿಗೆ ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ?
ಇಪ್ಪತ್ತೈದರಂಗೆ ಕೇಳ್ತಾವ್ರೆ.
ಕೇಳ್ತಾರೆ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತಣ್ಣ?
ನಾವೊಂದು ಇಪ್ಪತ್ತಾರಕ್ಕೆ ಬಂದು ಕೊಡೋದು.
ಹಾಂ, ಇಪ್ಪತ್ತೈದಕ್ಕೆ ಕೇಳ್ತಾರೆ, ಒಂದ್ ಸಾವಿರ ರೂಪಾಯಿ ಅಷ್ಟೇ. ಇಪ್ಪತ್ತಾರಕ್ಕೆ ಬಿಟ್ಕೊಡೋಣ ಅಂತ ಇದಾರೆ ಅಣ್ಣ. ಇದು ಗುಂಡ ಅಣ್ಣ?
ಇದು ಇಪ್ಪತ್ತೆರಡು ಕೇಳ್ಯಾರೆ,
ಇದು ಇಪ್ಪತ್ತೆರಡು ಕೇಳ್ಯಾರೆ. ಇದು ಗುಂಡ ಅಣ್ಣ?
ಇದು ಇಪ್ಪತ್ತೈದು ಕಮ್ಮಿ ಕೊಡಲ್ಲ ಅಂತ ಐತಿ.
ಅಲ್ಲ, ಇದು ಟಗರ ಅಥವಾ ಕುರಿನಾ?
ತಗರ್ ತಗರ್ ತಗರ್
ಟಗರು, ಗುಂಡ, ಕೊಂಬಿಲ್ಲ. ಹಾ, ಚೆನ್ನಾಗಿದೆ ಇದು.
ಗಿರೇಣ ಬಾರವು ಹಂಗೆ ನಿನ್ನ ಲೈವ್.
ಅಣ್ಣ ಜೊತೆ ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ತೈದು ಸಾವಿರ ಹೇಳ್ತೀವಿ.
ಜೊತೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರಂತೆ. ಏನ್ ರೇಟಿಗೆ ಕೇಳ್ತೀರಣ್ಣ ಮಾರ್ಕೆಟಾಗೆ?
ಅವ್ ಎರಡು ತಗೊಂಡ್ರೆ ಇದು ಫ್ರೀ.
ಇಪ್ಪತ್ತು ಸಾವಿರ ಕೇಳ್ತಾ
ಇವು ಪಾಕಿಸ್ತಾನದವು, ಪಾಕಿಸ್ತಾನದವು.
ಇಪ್ಪತ್ತು ಸಾವಿರ. ಏ ನೋಡ್ರಿ, ಇಪ್ಪತ್ ಇಪ್ಪತ್ತು ಸಾವಿರ ರೂಪಾಯಿ ಕೇ ಅಂತ ಹೇಳ್ತಾರೆ.
ಹ್ಞೂ, ಹಂಗೆ ಹಾಕ್ಲಿ. ಫೇಸ್ಬುಕ್ಕಿಗೆ ಹಾಕ್ತಾರೆ. ಇವು ಕತ್ತೆ ಅಂತಾರೆ.
ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ಕೊಡ್ತೀನಿ ಅಂತ ಹೇಳ್ತಿದಾರೆ.
ಇವು ಪಾಕಿಸ್ತಾನದವು, ಪಾಕಿಸ್ತಾನದವು.
ಚೆನ್ನಾಗಿದಾವೆ ಎರಡಕ್ಕೆ. ಕೆಂಗುರಿ ಚೆನ್ನಾಗಿದಾವೆ, ಚೆನ್ನಾಗಿದಾವೆ ನೋಡ್ರಿ. ಕೆಂಗುರಿ ಎಲ್ಲ ಕೆಂಗುರಿ ಚೆನ್ನಾಗಿದಾವೆ. ಕೆಂಗುರಿಗಳು ಒಳ್ಳೆ ಬಂದಿದಾವ ಮಾರ್ಕೆಟಿಗೆ ಈ ವಾರ. ಕೆಂಗುರಿಗಳು ಬಹಳ ಚೆನ್ನಾಗಿದಾವೆ ಕೆಂಗುರಿ ಎಲ್ಲ ಲೆಂತ್ ಮರಿ. ಕೇಳೋಣ ಅಣ್ಣಾರ್ನ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿನಾಲ್ಕುವರೆ ಹೇಳಿ.
ಹದಿನಾಲ್ಕೂವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಿದಾರ ನೋಡ್ರಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಅಣ್ಣ ಹನ್ನೆರಡು ಸಾವಿರ ಕೇಳ್ತೀವಿ.
ಹನ್ನೆರಡು ಸಾವಿರ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ?
ಲಾಸ್ಟ್ ಫೈನಲ್ ಹದಿಮೂರು ಸಾವಿರ.
ನೋಡ್ರಿ ಲಾಸ್ಟ್ ಫೈನಲ್ ಹದಿಮೂರು ಸಾವಿರ ಮಾಡ್ಕೊಡ್ತಾರಂತೆ. ಚೆನ್ನಾಗಿದೆ, ಒಳ್ಳೆ ತಂದಾರೆ ಕೆಂಗುರಿ ಮಾತ್ರ, ಬಹಳ ಚೆನ್ನಾಗಿದೆ ಕೆಂಗುರಿ. ನಾವೇನ್ ಕುಂಕುನ್ ಪಾಳ್ಯ ಕುಂಕುನ್ ಪಾಳ್ಯ ಅಂತೀರಲ್ಲ, ಬರ್ಬೋದು Sira ಮಾರ್ಕೆಟಿಗೆ ಬರ್ಬೋದು. ಚೆನ್ನಾಗಿದಾವ ನೋಡ್ರಿ.
ಚೆನ್ನಾಗದಾವ ಕೆಂಗುರಿ ನೋಡ್ರಿ. ಹದಿಮೂರುವರೆ ಸಾವಿರ ರೂಪಾಯಿ ಒಂದ್ ಹೇಳಿದ್ರು ಅಣ್ಣ. ಹದಿಮೂರುವರೆ ಸಾವಿರ ಹೇಳಿದ್ರಲ್ಲ ಅಣ್ಣ? ನೋಡ್ರಿ, ಹದಿಮೂರುವರೆ ಸಾವಿರ ರೂಪಾಯಿ ಹೇಳಿದ್ರು. ಏನ್ ರೇಟ್ ಕೇಳ್ತಾರ ಅಣ್ಣ ಮಾರ್ಕೆಟ್?
ಇವು ಹನ್ನೆರಡುವರೆ ಕೇಳ್ತಾ ಇದ್ದಾರೆ.
ಹನ್ನೆರಡುವರೆ. ಏನ್ ರೇಟಿಗೆ ಕೊಡ್ತೀರಣ್ಣ, ಮಾಡ್ಕೊಡ್ತೀರಣ್ಣ?
ನಾವು ಒಂದು ಹದಿಮೂರು ಬಂದ್ರೆ
ಹದಿಮೂರಕ್ಕೆ ಬಂದ್ರೆ ಹದಿಮೂರುವರೆ ಸಾವಿರ ಹೇಳಿದ್ರು, ಹದಿಮೂರಕ್ಕೆ ಬಂದ್ರೆ ಬಿಟ್ಕೊಟ್ಬಿಡ್ತೀನಿ ಅಣ್ಣ ಅಂದ್ರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎಲ್ಲ ಟಗರು? ಹಾ, ಇಪ್ಪತ್ಮೂರು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಎಲ್ಲ ದೊಡ್ಡವೇ ಟಗರು, ಚೆನ್ನಾಗಿ ಸಾಕಿದಾರೆ. ಇಪ್ಪತ್ಮೂರು ಸಾವಿರ ರೂಪಾಯಿ ಹೇಳ್ತಾರೆ. ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರಣ್ಣ ಜನ? ಹದಿನೆಂಟು ಕೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ? ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರೆ ಮಾಡ್ಕೊಡ್ತಾರೆ. ಎಲ್ಲ ದೊಡ್ಡವ್ ನೋಡ್ರಿ ಮರಿ, ಚೆನ್ನಾಗ್ ಸಾಕಿದಾರೆ. ಸಾಕ್ಬೇಕು ಹಿಂಗ್ ಸಾಕಿದ್ರೆ. ಅಣ್ಣ ಏನ್ ರೇಟ್ ಅಣ್ಣ?
ಒಂಬತ್ತುವರೆ.
ಒಂಬತ್ತುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟಾಗೆ?
ಎಂಟು ಸಾವಿರ ಕೇಳಿದ್ರು.
ಎಂಟು ಸಾವಿರ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಒಂಬತ್ತು ಸಾವಿರ.
ಒಂಬತ್ತುವರೆ ಹೆಂಗ್ ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ. ಹಾ
ಯೂಟ್ಯೂಬ್ ಚಾನಲ್ ಅವರಾ?
ಹಾಂ, ಯೂಟ್ಯೂಬ್ ಚಾನಲ್ ಅಣ್ಣ, Chandravalli Express ಅಂತ. ಚೆನ್ನಾಗಿದಾವ ಮರಿಗಳೆಲ್ಲ, ಎಲ್ಲ ಗಟ್ಟಿ ಮರಿನೇ ಇರೋದು. ಯಾವ ತೆಗ್ದಾಕ್ ತೆಗ್ದಾಕ್ ತಗೊಂಡೋಗ್ತೀನಿ ಅನ್ನೋ ಯಾವ ಇಲ್ಲ. ಏನ್ ರೇಟ್ ಹೇಳ್ತೀಯಪ್ಪ ಟಗರು? ಏನ್ ರೇಟ್ ಹೇಳ್ತೀಯ?
ಐವತ್ತು.
ಜೊತೆ ಜೊತೆ ಐವತ್ತು ಸಾವಿರ ರೂಪಾಯಿ ಹೇಳ್ತಾನೆ ನೋಡ್ರಿ ಹುಡುಗ. ಐವತ್ತು ಸಾವಿರ ರೂಪಾಯಿ ಜೊತೆ. ಅಲ್ಲಿ ಮಾಡಿದಾವ? ಎಷ್ಟಲ್ಲಿ ಮಾಡಿದಾವೆ? ಎರಡಲ್ಲ, ಎರಡು. ಐವತ್ತು ಸಾವಿರ ರೂಪಾಯಿ ಜೊತೆ. ಏನ್ ರೇಟಿಗೆ ಕೇಳ್ತಿದಾರಪ್ಪಿ ಮಾರ್ಕೆಟು? ಮಾರ್ಕೆಟ್ ಏನ್ ರೇಟಿಗೆ ಕೇಳ್ತಿದಾರೆ?
ಅವರು ನಲವತ್ತೈದು ಕೇಳ್ತಾರೆ.
ನಲವತ್ತೈದಕ್ಕೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ? ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ
ನಾವು ಒಂದು ಎರಡು ಕಡ್ದಾರು ಕೊಡ್ತೀವಿ.
ನೋಡ್ರಿ. ನಲವತ್ತೈದು ನಲವತ್ತೈದು ಸಾವಿರ ರೂಪಾಯಿ ಕೇಳ್ತಿದಾರಂತೆ. ಎರಡ್ ಸಾವಿರ ರೂಪಾಯಿ, ನಲವತ್ತೈದು, ನಲವತ್ತಾರು, ನಲವತ್ತೇಳು ಸಾವಿರ ರೂಪಾಯಿ ಬಿಟ್ಕೊಡ್ಬೇಕಂತ ಇದಾನ ಹುಡುಗ. ಏನ್ ರೇಟ್ ಅಣ್ಣ ಕೆಂಗುರಿ? ಹಾ, ಹನ್ನೊಂದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಕೆಂಗುರಿ. ಏನ್ ರೇಟ್ ಕೇಳ್ತಾರೆ ಮಾರ್ಕೆಟ್ ಆಗೆಲ್ಲ? ಎಂಟು, ಎಂಟೂವರೆ ಕೇಳ್ತಿದಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ? ಹತ್ತುವರೆ, ಹನ್ನೊಂದು ಸಾವಿರ. ಏ ಚೆನ್ನಾಗಿದಾವೆ ನೋಡ್ರಿ. ಇವರೇ ಸಾವ್ಕಾರರು. ಹಾ, ಸಾವ್ಕಾರ ಇವರೇ. ಕೆಂಗೂರಿ ನೋಡ್ರಿ. ಓತ ನೋಡ್ರಿ, ಓತ ಹೆಂಗಿದಾವೆ ಅಣ್ಣ? ಓತ ಅಣ್ಣ ಇವೆರಡು ಏನ್ ರೇಟ್ ಹೇಳ್ತೀರಣ್ಣ?
ಮೂವತ್ತು.
ಓತ ಓತ ಏನ್ ರೇಟ್ ಹೇಳ್ತೀರಾ?
ಇಪ್ಪತ್ತೈದು ಸಾವಿರದಂಗೆ ಹೇಳಿದೆ ಅಣ್ಣ.
ಒಂದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹಂಗೆ ಹೇಳ್ತಾರೆ ನೋಡ್ರಿ ಓತ.
ಒಂದು
ಅಣ್ಣ ಅಲ್ಲಿ ಮಾಡಿದಾವಣ್ಣ?
ಹೋಲ್ ಮಾಡಿ ಅಣ್ಣ.
ಎಷ್ಟೆಷ್ಟು ಅಲ್ಲಿ ಮಾಡಿದವಣ್ಣ
ನಾಲ್ಕಲ್ಲ ಆರಲ್ಲ.
ನೋಡ್ರಿ? ಇದು ನಾಲ್ಕಲ್ಲ ಅಂತ, ಇದು ಇದು ಆರಲ್ಲ ಅಣ್ಣ?
ಹಾಂ, ಅಲ್ಲ ಇದು ಆರಲ್ಲ.
ಹ್ಮ್, ಇದು ಆರಲ್ಲು, ಇದು ನಾಲ್ಕಲ್ಲು. ಓತ ಚೆನ್ನಾಗಿದಾವ. ಏನ್ ರೇಟಿಗೆ ಕೇಳ್ತಾರಣ್ಣ ಮಾರ್ಕೆಟ್ನಾಗೆ?
ನಲವತ್ತೊಂದು ಕೇಳ್ತಾರಣ್ಣ.
ನೀವು ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
ನಾವು ನಲವತ್ತೆಂಟು ಕೇಳಿದ್ದೀವಿ ಲಾಸ್ಟ್.
ಲಾಸ್ಟ್ ನಲವತ್ತೆಂಟು ಹೇಳಿರ, ನಲವತ್ತೊಂದು ಕೇಳ್ತಾರೆ.
ಹಾಂ, ನಲವತ್ತೊಂದು.
ನೀವು ಕೊಡೋದು?
ನಾ ಕೊಡೋದು ಒಂದು ಅಂತಷ್ಟು ಕೊಡ್ತೀನಿ ನಾನು.
ಹ್ಮ್, ಒಂದು ಅನ್ಸರ್ಸ್ ಕೊಡ್ತಾರಂತೆ.
ಹಾಂ,
ಏನ್ ರೇಟ್ ಹೇಳ್ತೀರಿ?
ಇದು ಮೂವತ್ತೈದು ಸಾವಿರ ಹೇಳಿ ಸರ್.
ಮೂವತ್ತೈದು ಸಾವಿರ ರೂಪಾಯಿ ಓತ ಜೊತೆ ನೋಡ್ರಿ.
ಮೂವತ್ತೆಂಟು ಹೇಳಿದ್ದೀವಿ.
ಮೂವತ್ತೆಂಟು ಹೇಳಿರ, ಮೂವತ್ತೈದಕ್ಕೆ ಮಾಡ್ಕೊಡ್ತೀರಾ?
ಹಾಂ, ಮೂವತ್ತೈದಕ್ಕೆ ಮಾಡ್ತೀವಿ.
ಜೊತೆ ಜೊತೆ ನೋಡ್ರಿ. ಅಣ್ಣಾರು ಹದಿನೆಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ಅಣ್ಣ. ಹದಿನೆಂಟೂವರೆ ಸಾವಿರ ಅಣ್ಣ.
ಅದೊಂದು
ಇದೊಂದಾ? ಇದೊಂದು ಹದಿನೆಂಟೂವರೆ ಸಾವಿರ. ಹಾ, ಇದೊಂದೇ ಹದಿನೆಂಟೂವರೆ ಸಾವಿರ ಹೇಳ್ತಿದಾರೆ ನೋಡ್ರಿ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ? ಹದಿನಾರುವರೆ ಬಂದ್ರೆ ಬಿಡಿ. ಚೆನ್ನಾಗಿದಾವೆ ಎಲ್ಲ, ಒಳ್ಳೆ ಹಾಕೊಂಬಂದಾರೆ. ನೀವೇ ಸಾಕಿರೋದಣ್ಣ? ನೋಡ್ರಿ, ವಸ್ತು ರುಗ್ದಾರ್ ವ್ಯಾಪಾರ ಕೇಳ್ತಾ ಇದ್ದಾರೆ. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಹನ್ನೆರಡುವರೆ ಹೇಳ್ತಾ ಇದ್ದಾರೆ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ನೋಡ್ರಿ, ಇಲ್ಲೊಂದ್ ಮೇ ಅಣ್ಣರು ಮೇಕೆ ಇಟ್ಕೊಂಡಿದ್ರು. ಮೇಕೆ ನೋಡಕ್ ಮಾತ್ರ ಬಹಳ ಚೆನ್ನಾಗೈತಿ, ಇಷ್ಟ ಆಯ್ತು ಅಣ್ಣ. ಮೇಕೆನ ಓತಾ ಅಣ್ಣ ಇದು?
ಮೂವತ್ತೈದು ಮೂವತ್ತು.
ಓತಾ. ಹಾ, ಏನ್ ರೇಟ್ ಹೇಳ್ತೀರಣ್ಣ?
ಹಾ, ಹದಿನಾರುವರೆ.
ಹದಿನಾರುವರೆ ಸಾವಿರ ರೂಪಾಯಿ ಓತಾ ಹೇಳ್ತಾರಂತೆ. ಹಾ ಇವೆಲ್ಲ ಇವೆಲ್ಲ
ಹಾ, ಇವೆಲ್ಲ ಮೂವತ್ತೈದು. ಹಾ, ಮರಿ ಹಾಕಿದಾವೆ, ಎರಡೆರಡು ಮರಿ ಹಾಕಿದಾವೆ.
ಮೂವತ್ತೈದು ಸಾವಿರ. ಇವೆಲ್ಲ ಇವೆಲ್ಲ ಮೇಕೆ ಎರಡೆರಡು ಮರಿ, ಎರಡೆರಡು ಎರಡೆರಡು ಮರಿ ಹಾಕಿದ್ದಾರೆ ಅಂತೆ.
ಹಾ, ಮೇಕೆ ಹೆಣ್ಣು ಮೇಕೆ. ಹಾ, ಎರಡೆರಡು ಮರಿ. ಹಾ ಅಣ್ಣ, ಇವು ಮೂವತ್ತೈದು ಹೇಳಿ.
ಏನ್ ರೇಟ್ ಹೇಳ್ತೀರಣ್ಣ ಇವು? ಮೂವತ್ತೈದು. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಹಾ, ಇವು ಕೇಳ್ತಾರೆ ಇಪ್ಪತ್ತಾರು ಕೇಳಾರ.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ನಾವು ಮೂವತ್ತು ಕಮ್ಮಿ ಕೊಡೋದು.
ಮೂವತ್ತು ಕಮ್ಮಿ ಕೊಡಲ್ಲ.
ಕಮ್ಮಿ ಇಲ್ಲ, ಈಗ ಮರಿ ಹಾಕಿದಾವಲ್ಲ ಪ್ರೆಸೆಂಟು.
ಅಲ್ಲೇ ಇಲ್ಲ ಆಗಿದಾವೆ. ಫಸ್ಟ್ನೇ ಇಲ್ಲ ಅಥವಾ ಫಸ್ಟ್ನೇ ಇಲ್ಲ?
ಹಾ ಹಾ, ಪ್ರಶ್ನೆ ಇಲ್ಲ.
ಫಸ್ಟ್ನೇ ಇಲ್ಲ ಅಂತ ನೋಡ್ರಿ.
ಹಾ
ಹಾ ಹಾ ಒಂದೊಂದು ಎರಡೆರಡು ಹಾಕಿದಾವೆ, ಎರಡು ಹಾಕಿದಾವೆ.
ಹಾ, ಎರಡು ಎರಡು.
ಚೆನ್ನಾಗಿದೆ, ಚೆನ್ನಾಗಿತ್ತು. ಓತ ಮಾತ್ರ ಬಹಳ ಇಷ್ಟ ಆಯ್ತು, ಓತ ಮಾತ್ರ.
ಚೆನ್ನಾಗೈತೆ ಅಣ್ಣ, ಮತ್ತೆ ಚೆನ್ನಾಗೈತೆ. ಇಲ್ಲ ಅಣ್ಣ, ಬರಲ್ಲ.
ಜೀವನ ಅಂದ್ರೆ ಇದು. ಅಣ್ಣ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರ ಅಣ್ಣ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ? ನೋಡ್ರಿ, ಎರಡು ವರ್ಷದಿಂದ ವ್ಯಾಪಾರ ಮಾಡ್ತಾನೆ. ಮಾಡ್ಬೇಕು ವ್ಯವಹಾರ, ವ್ಯಾಪಾರ ಅಂದ್ರೆ ಹಿಂಗಿರ್ಬೇಕು. ಅಣ್ಣರಿಗೆ ಒಳ್ಳೆ ವ್ಯಾಪಾರ ಆಗ್ಲಿ. ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ?
ಹದಿನಾಲ್ಕುವರೆ.
ಹದ್ನಾಲ್ಕು ಹೇಳ್ತಿದ್ದೀರಾ? ಹದ್ನಾಲ್ಕು ಹೇಳ್ತಿದ್ದೀರಾ. ಏನ್ ರೇಟ್ ಮಾರ್ಕೆಟ್ ಕೇಳ್ತಿದಾರೆ?
ಅವರು ಹನ್ನೆರಡು ಹನ್ನೆರಡುವರೆ ಕೇಳ್ತಾ ಇದ್ದಾರೆ.
ಹಾ, ಹನ್ನೆರಡು ಹನ್ನೆರಡುವರೆ ಕೇಳ್ತಾರೆ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
ನಾನು ಹದಿಮೂರು ಮೇಲೆ.
ರೇಟ್ ಬಂದ್ರೆ ಕೊಡ್ತಾರೆ, ರೇಟ್ ಬಂದಲ್ವ ಸ್ವಾಮಿ?
ಹಾ,
ರೇಟ್ ಬಂದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಹಾ, ರೇಟು.
ಚೆನ್ನಾಗೈತೆ ಕೆಂಗೂರಿ, ಚೆನ್ನಾಗಿರೋದು ಹಾಕಿದ್ದಾರೆ.
ನೋಡ್ಕೊಂಡು ಎಲ್ಲ.
ನೋಡಿ, Sira ಮಾರ್ಕೆಟ್ನಾಗೆ ಇವೇ ಮೇಕೆ ಜಾಸ್ತಿ ಬರೋದು, ಬ್ಲಾಕ್ ಕಲರ್ ಮೇಕೆನೆ ಜಾಸ್ತಿ ಬರೋದು. ನೋಡಿ ಇಲ್ಲಿ ಈ ಸೈಡ್ ಎಲ್ಲ ಬರೇ ಮೇಕೆನೆ. ಈ ಸೈಡ್ ನೋಡ್ರಿ, ಎಲ್ಲ ಮೇಕೆ, ಎಲ್ಲ ಮೇಕೆನೆ ಇರೋದು, ಅಷ್ಟು ಮೇಕೆನೆ. ಏನ್ ರೇಟ್ ಹೇಳಿದ್ರಿ ಅಣ್ಣ ಮೇಕೆ? ಮೇಕೆನ ಓತಣ್ಣ?
ಯಾಕೆ
ಮೇಕೆ ಏನ್ ರೇಟ್ ಅಣ್ಣ?
ಹದಿನಾಲ್ಕು.
ಹದಿನಾಲ್ಕೂವರೆ. ವ್ಯಾಪಾರ ಆಗ್ತಾ ಐತೆ. ಏನ್ ರೇಟಿಗೆ ಆಯ್ತಣ್ಣ ಎಂಟು ಕುರಿ? ಏನ್ ರೇಟಿಗೆ ಆಯ್ತು? ಎಂಟು ಏಳ್ನೂರು, ಎಂಟು ಸಾವಿರದ ಏಳ್ನೂರು ರೂಪಾಯಿಗೆ ಆಯ್ತಂತ ನೋಡ್ರಿ. ಎಂಟು ಸಾವಿರದ ಏಳ್ನೂರು, ಎಂಟು ಸಾವಿರದ ಏಳ್ನೂರು. ಏನ್ ರೇಟಿಗೆ ತಗೊಂಡ್ರಣ್ಣ ಮೇಕೆ? ಹಾ, ಹದಿನಾರು ಸಾವಿರ. ಇಲ್ಲಿ ಆಗೈತಾ ಅಲ್ಲೇ? ಇನ್ನೂ ಇಲ್ಲ, ಇನ್ನ ಇಲ್ಲ ಆಗಿಲ್ಲ ಅಂತೆ. ಹದಿನಾರು ಸಾವಿರ ರೂಪಾಯಿ ತಗೊಂಡ್ರಂತೆ ಮೇಕೆ. ಏನ್ ರೇಟಿಗೆ ತಗೊಂಡಣ್ಣ ಕುರಿನ?
ಅಲ್ಲೆಲ್ಲ ಪರೀಕ್ಷೆ ಕರ್ಕೊಂಬ.
ಹದಿನಾಲ್ಕು ಹದಿನಾಲ್ಕು ಸಾವಿರ.
ಎಷ್ಟು? ಹದಿನಾಲ್ಕು ಸಾವಿರ ರೂಪಾಯಿ ತಗೊಂಡ್ರಂತೆ, ಹದಿನಾಲ್ಕು ಸಾವಿರ. ಏನ್ ರೇಟಿಗೆ ತಗೊಂಡಣ್ಣ? ರೇಟಿಗೆ ತಗೊಂಡಣ್ಣ ಮೇಕೆ?
ಹದಿನಾಲ್ಕೂವರೆ.
ಮೇಕೆನ ಓತಣ್ಣ?
ಓತ ಓತ.
ಓತ ಹದಿನಾಲ್ಕೂವರೆ ಸಾವಿರ, ಹದಿನಾಲ್ಕೂವರೆ ಸಾವಿರ ರೂಪಾಯಿಗೆ ಓತ ತಗೊಂಡ್ರಂತ ನೋಡ್ರಿ Sira ಮಾರ್ಕೆಟ್. ಎಲ್ಲ ಏನ್ ರೇಟಿಗೆ ಅದು ಅಣ್ಣ ಮೇಕೆ ಕುರಿ ಎಲ್ಲ?
ಇವೆಲ್ಲ ಹೆಂಗ ಆದಪ್ಪ.
ಹಾ ಹಾ ಇದು ಜೊತೆ ಹೆಣ್ಗುರಿ, ಇವೆರಡು ಜೊತೆ ಹದಿನಾರಕ್ಕೆ ಅದು ಅಂತ ನೋಡ್ರಿ.
ಜೊತೆ ಹದಿನಾರುವರೆ. ಹಾಂ, ಎಣ್ಗೂರಿ.
ಇವು ಮೇಕೆ ಅಣ್ಣ?
ಅದು ಹನ್ನೆರಡುವರೆ.
ಹನ್ನೆರಡು ಹನ್ನೊಂದುವರೆ ಸಾವಿರ ರೂಪಾಯಿಗೆ ಆಯ್ತದ ನೋಡ್ರಿ.